5 ರೂಪಾಯಿ.
ದಿಕ್ಲೆ ದಾನೆ ಈರ್ ಕೊಡ್ತೀನಿ ಎತ್ತು. ಸತ್ಯ ಅಲ್ಲ, ಏದು ಕೊಡ್ತೀನಿ ಇರ್ತಿ.
ಎಂಚಿನ A4 sheet, A4 sheet ಬಾರಿಟ್ ಉಪ್ಪಾಡು ಬಾರಿಟ್ ದೀಕ ಅಲ್ಲೇ ತಿಂಡಿ ಮಾತ ಬೈದುಂಡು.
ಮುಲ ತಿಂಡಿ ಕನ ಜಾನ್ ಒಂಜಿ ವಾರ ನೆನ್ನುನು ಅವು ರಡ್ಡು ದಿನಟ್ಟೆ ಮುಗಿ ಉಂಟು, ರಡ್ಡು ರತ್ತನ ಮೂಜಿ ದಿನ.
ಸ್ವಲ್ಪ ಮಳೆ ಬಂದ್ರೆ ಸಾಕು, ಕರು ಕುರು ಕರು ಕುರು.
ಮರಿಯಲ್ಲ ಪಂಡ ಇಜ್ಜಿನಲ್ಲ ವಾ ಆಸೆ ಅಂತ.
ಮಳೆಗಾಲದಲ್ಲಿ ಬೇಕು.
ಮರಿಯಲ್ಲ ಆರ್ ಬೇಕಾರಿದಾರ ಪನ್ಪೆ ಮರಿಯಲ್ಲ ಜಾಸ್ತಿ ತಿಂಡಿ ಸೇಲ.
ಎಷ್ಟು ಸೇಲ್, ಒಳ್ಳೆ ಸೇಲ್ ಆಗ್ತದೆ.
ಇರುವ ಮನಿ ಪಂದ ಕುಲ್ಲುವಾರ.
ಮಳೆ ಬಂದ್ರೆ ಸಾಕು, ಹೊರಗೆ ಹೊರಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಹೊರಗೆ ಕೂತ್ಕೊಂಡು ಕರು ಕುರು.
ಇರದಾನೆ ತುಳು ಬರ್ಪುಜ.
ಯಾಕೆ?
ಬೊಕದಾದ.
ನಾನು ಕನ್ನಡ ಸ್ವಲ್ಪ, ನಮ್ದು ಕನ್ನಡ ಅರ್ಥ ಆಗ್ಬೇಕಲ್ಲ ಅವಾಗೆಲ್ಲ. ತುಳುವರು ಸ್ವಲ್ಪ ಕಮ್ಮಿ ಇದ್ದಾರೆ.
ದೇತಿನ ಬರು.
ಇದು ಇವತ್ತು ರಾತ್ರಿ.
ತುಲೆಗೆ ಅವು, ತುಲೆಗೆ ಅವು ದುಂಬುದ ಒಂಜಿ ಮಾಮ ಕಾರಿ ದಪ್ಲೆ ಅವು ಆಯನ ಒಂಜಿ ಫೇವ್ರೆಟ್. ಅವು ಒಂಜಿ ಕಂತಿಜಿನ ಆಯನ ಆಯ್ತು ಸರಿಯೇ ಅವು ಎಲ್ಲ ತಿರ್ಗ ಮಾಮ ಕಾರಿ.
ಇದು
ಅವುಲ ಅತ್ತಿ ಆಯ್ತು ಪಪ್ಸ್ ಕಂದ ಎಗ್ ಪಪ್ಸ್.
ಒಳ್ಳೆ.
ಇದು ಚಾ ಜಾಸ್ತಿ ಬೋಡ.
ಚಾ ಸಾಧಾರಣ.
ಗೊಚ್ಚಾ?
ಬರ್ಸಾತ ಬರ್ಸ ಒಂಚೂರು ಬೆಚ್ಚಪ್ಪ ಚಾ ಕೊದಿಪ್ಪ.
ಎಂಕಂಚ ಎಂಕ್ ಏ ಸತ್ಯ ಎಂಕಂಚಿನಂದು.
ಡಬಲ್ ಬೆಚ್ಚ. ಡಬಲ್ ಬೆಚ್ಚ ಗೊತ್ತು ನಿನಗೆ? ಡಬಲ್ ಬೆಚ್ಚ ಚಾ ವಿಷಯ ಗೊತ್ತು ಇಂಚ ಅಂದ್ರೆ?
ಇಜ್ಜಿ.
ಅವ ಅರಿಪಾರೆ ಇಜ್ಜಿ ಚಾ ಅರಿತದ ಅಡೆ ಹಾಕ್ಯಾರ ಮತ್ತೆ ದಾಲ ಇಜ್ಜಿ.
ಬೊಕ?
ಅವು ಡಬಲ್ ಬೆಚ್ಚ ಚಾ.
ಆಕೆರತ್ತು ಬೊಕದಾದ ಪೆಟ್ಟು ಬರ್ರ.
ಇಚ್ಚ ಮನ್ಪರೆ ಇಜ್ಜಿ. ಕಾಯಿ ಮೈಪುಡು ಬರ್ಪುಡು, ಅವು ಡಬಲ್ ಬೆಚ್ಚ ಸ್ಟ್ರಾಂಗ್ ಅದು ಡಬಲ್ ಬೆಚ್ಚ.
ಏ ಕೊದ್ದಿನ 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 ಕೊದ್ದಿನ.
ಇದು ನಮ್ಮ ಹೋಟೆಲ್ ನಮ್ಮ ಹೋಟೆಲ್.
ಐಸ್. ಬರ್ಸ ದಾದೆ ಈ ಸಲ ಮಸ್ತ್ ತಗ್ಗಾತು ನಾನಲ್ಲ.
ನಮ್ಮ ಹೋಟೆಲ್ ಅಲ್ಲಿ ಜನ ಇತ್ತು ಡಬಲ್ ವೆಚ್ಚ ಚಾದ ಸ್ಟ್ರಾಂಗ್ ಡಬಲ್ ವೆಚ್ಚ ಅರಿಪುಣ ಬರ್ಪುಣ.
ಯಬ್ಬಾ, ದಾದ ಸ್ಮೆಲ್.
ಸ್ಮೆಲ್.
ನೇ ಮಾಲ್ಪುರಿದ ಹೇಗಿದೆ? ಒಂಜಿ ವಾರ ಬರೋಟ ದಿಕ್ಲೆ ದಾನೆ ಈರ್ ಕೊರ್ತೀನಿ ಎತ್ತು.
ಮಾಲ್ಪುರಿ.
ಈರ್ ಕೊರ್ತೀನಿ ಎತ್ತು ತಿಂಡಿಗಂದ್ರೆ.
ಐದು.
ಸತ್ಯ ಅಲ್ಲ, ಏದು ಕೊಡ್ತೀನಿ ಈರ್ ತಿಂಡಿಗಂದ್ರೆ? ಹಾ, 320 ರೂಪಾಯಿ ಅಂಡ್ 20 ರೂಪಾಯಿ ಅನ್ಬಾರ್ದೆ.
20 ರೂಪಾಯಿ.
ನಾನೋಡು 20 ರೂಪಾಯಿ ಬೊಕ ಲಾಸ್ಟಿಗೆ.
5 ರೂಪಾಯಿ ಬರೋದು.
ಅಂದ್ ಪುರ್ಸೊತ್ತು.
ತಿರುತ ಸ್ವಲ್ಪ.
ಅವು ಒಂಜಿ ಪಾರ್ದು ಜೇರಿಂದೆಟ್ಟು ಏತ್ ಬಗೆ ಉಂಡು ಲೆಕ್ಕ ಅನ್ಪ್ಲೆ ಪಪ್ಸ್ ಬೊಕ್ಕದ ತೊನ್ನಿ.
ಏನು ಬಗ್ಗೆ?
ಹಾ, ಬೊಕ್ಕ ಅಂದೆಟ್ಟು ಅಜಯ್ ಬಗ್ಗೆ ಉಪ್ಪು ತುಲೆ.
ಅವಾಗ ಅವು ಅವು ಒಂಜಿ ರಡ್ಡೆ.
ಅಂದ್ ಅಂದ್ ಅಂದ್.
5 ರೂಪಾಯಿ.
ಅಲ್ಲ ಮೇ ಪಪ್ಸ್ ಕೊರ್ಲೆ ಆಗ.
ಹೋಂಡಿ.
ಎಂಕ್ ಆತೊಂಜಿ ಇಂದುದಾಲ ಇಜ್ಜಿ ಮರಿಯಾಲ ಆಸೆಗಿ ಇಂದು ಮನಂತ.
ಇದು ಬಾರಿ ಸೋಕ.
ಯಾನ ನನ್ನ ಮಾಲ್ಪುರಿ ಎನ್ನ ಫೇವ್ರೇಟ್ ಇನಿ ಪೂರ ನಿಕ್ಕಿ.
ಫೇವರೇಟ್ ಅವು.
ಓ ಉಂದು ಸುಣ್ಣ ಮುರಾಣಿದ ನಮ್ಮ ಕಾರಿ ಪಿರ ಕೊರಿಯತ ಪೊಪ್ಪ ಕಂದಿನ. ಉಂದು ಕಾರಿ ಟೇಸ್ಟ್ ತುಲ, ಒಂದು ಬಾರಿ ಫೇಮಸ್ ಲ, ಬಾರಿ ಟೇಸ್ಟ್, ಬಾರಿ ಟೇಸ್ಟ್ ಅತ್ತ. ಬೆಂಗುಳು ಎಲ್ಲಿ ಒಪ್ಪನ ತಿನ್ನೋ ಅಂತ ಪೊಪ್ಪ ಕನೋ ಅಂತೀರು. ಅದು ದುಂಬೂರು ದಿಂಚಿದ ಫೇಮಸ್.
ಪಪ್ಪ.
ಎನ್ನ?
ಏಯ್.
ಏರೆ ಮಾತ ಮರಿಯಾಲ ಡಿಂಚ ತಿನ್ಕ ತಿನ್ಕ ಅಗ್ಗಿಗ ಅಗ್ಗಿಗ ಅಂದ ಮೇರನ್ ಪೇರ್ ಸಾಲಿ ಅನ್ಪನ ಅಂತೇರು. ಮರಿಯಾಲ ಬಂದ ಆಸೆನೆಗೆ ಮರಿಯಾಲಡು.
ದಾಯಗ ವಾಸ.
ಮರಿಯಾಲ ಬನ್ನ ದಾದಾಳ ತಿನ್ಕ ಅಗ್ಗಿ ಒಂದಿಪ್ಪುಗ ಅಂದ.
ಇತ್ತೆ ಮಾತ್ರ ಬೇಕರಿ ಐಟಮ್ ಉಪ್ಪು ಪೆರತ್ತಾರೆ.
She. ಅಂದೆ ಪೆಲತರಿರೇ ಕೊರ್ಪೆ ಬೋಡಣ ಅಂದೆ ಇತ್ತೆ ಹೆಂಡಲ ಅಂದೆ ಅಂದೆ.
ಸಾಂತಾನೆ ఒక ಅಪ್ಪಲ ಮಾಂದ್ರ.
ಮಾಂದ್ರ ನೇಂದ್ರ ಆಯ್ ಉ.
ಅಖಿಲ ಕಮೆಂಟ್ ಒನ್ ಪರಾಣ ಮಾಂದ್ರ ಗೊತ್ತುಂಟು ನೇರೆಗಳ.
ಏರೆಗ್ಲ ಗೊತ್ತಿಪ್ಪ.
ಬೊಕ.
ದುಂಬು ಇರ್ಲಕ್ಕ 1947 ಬುಟ್ಟಿನಕ್ಲೆ ಗೊತ್ತಿಪ್ಪು. ಏಯ್, ಎನ್ನ ಬೆಲ್ತ.
ಮೇ ತಿನ್ನೆ.
ಹೆಂಗ್ ಕೊಡ್ಚಿ?
ಅತ್ತ ಬೊಕ ಏನಿದು?
ಇಕ್ಲೆಗೆ ರಜ್ಜನಕ್ಕೆ ಹೆಂಗ್ ಕೊಡ್ಚಿ? ಎಂಕು ಪಪ್ಸ್ ಇಷ್ಟ ಆಗ್ತದೆ. ಮಾಲ್ಪುರಿ ಮಾತ್ರ.
ಅಗ್ಗ.
ಹಾ.
ಹೆಜ್ಜಿನ ಪಕ್ಕಿಗೆ ಮಾಡ್ಬೇಕು.
ಲೇ.
ತರಕಾರಿ ತಿನ್ನು.
ಅಂದು ವೀರ ತರಕಾರಿ ಅವಲ ಕಬಾಬ್ ಬಂಗುಡೆ ಪೂರ ತಿಂದಿಪ್ಪೇರು.
ತೆತ್ತಿದ್ದಕ್ಕೆ ಸುರುಕೆ ಮಾಡ್ರ ಅಪ್ಪ.
ತೆತ್ತಿ ತರಕಾರಿ.
ಅದ್ನ.
ನಂದು ಸೋಮವಾರ, ಇನ್ನು ಸೋಮವಾರ ಆಡತ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಸರಿ ಆಗುದು.
ಮಾತ್ರೆ ಅವ್ರು ಬೊಕ್ಕ ತೂಪೆ ರಾತ್ರಿ ತೀತುನಾಗ ಸೋಮವಾರ ನಂಗಾರ ನಾನು ಇಕ್ಲೆ ಆಂಡನಿಗೆ ಕ್ಯಾಮರಾ ತಿಪ್ಪು ಅಂತ ಬಾಡ ಜೊತೋದು ಪೂರ ತಿನ್ಪುನ ಸೀರೆ ಉಂಟು ತೀತುನ ದಾರ ಆಯ್ತನಾಗ.
ಚಮಚ ಪೂರ.
ಚಮಚ ಪೂರ ಕೆಲವು ಸೇಮೆ ಪೂರ ತೂಕ ಬೊಕ್ಕ ಏನಾರ ಜೆತ್ತೆರ.
ಬೊಕ್ಕೊಂಜಿ ದೆತ್ತಮೆ ತಿಂಡಿ.
ಮುರಾಣಿ ಮೂಲೊಂಜಿ ಭಯಂಕರ ವಿಷಯ ನಾನು ಈಗಲೇ ಪನ್ಪೆ ಹೆಂಜಿನ ವಿಷಯ. ಮುರಾಣಿ ಶನಿವಾರದಲ್ಲಿ ಬೆಳಕಾಯಿ ಮುರಿದ್ರೆ ಗೊತ್ತು ನನಗೆ. ಒಂಜಿ ತೋ ಬೆಳಕಾಯಿ ಫ್ರಿಜ್ ಹಿಡಿದಿತ್ತೆ. ಯಾನ ವರ್ಮ ನಿದ್ರೆ ಇದ್ದಾನಾಗ ಮೊಬೈಲ್ ಮಣಿ ಪೂಜೆ ಸೌಂಡಿಗೆ ಮಾಡಿದ ದಾದ ಪೆಲಕಾಯಿ ತೂಪೆನ ಒಂಜಿ ತೋ ಪೆಲಕಾಯಿ ಹಾಲು ವಾಸಿ ಮೊದಲು ಎರಡು ಜನ ತಿಂತಿನ ಹೆಂಗ್ ಗೊತ್ತೇ ಎಕ್ಕು ಕೋಡ ಹಾಲು ವಾಸಿ ಕೊಡ್ತೇನೆ ಒಂಜಿ ತೋಪಿತ್ತು.
ಮಾತ ರೆಸಿಪಿ ಜನ ತೂದಿಪ್ಪೇರು.
ನೀರು ತಿಂತೀನಿ ಅಜ್ಜಿ.
ಐದಕ್ಕೆ ಹೆಚ್ಚಿನ ಸೇವೆ ಒಂದು ಮಾಡ್ತೆ ಅಂಗಡಿಗೆ. ಐಕೆ ನಂಗೆ ಚಮಚ ಬಾರ್ದು ಇಂಚ ತಿನ್ಪುನ ಜೊತೆ ಪೂರ ರಾತ್ರಿ ದಾರ ಆಯ್ತು ಕುಳೋದು.
ಆಂಡ ಎಂಕ್ಲೆಗ್ ಆಸೆ ಇಜ್ಜಿ ಮರಿಯಲ್ಲ. ಎಂಕುಲು ತೀರಿದ ಕಿಚನ್ ಎಂಕ್ಲ ದಾಲ ಅಗ್ಗಿಯೋಡೆ. ಅವು ಅರೆಗಾಲ ಅವಡು ಮರಿಯಾಲ ಅವಡು ಎಂಕುಲು ಅಗ್ಗಿವನೆ. ಇಮೆನೊಂಜಿ ಡೈಲಾಗ್ ಗೊತ್ತುಂಡ? ಇನಿ ರಾತ್ರಿ ಮಿನಿ ಬರ್ಸ ಬತ್ತನೆಲ್ಲ ಸ್ಕೂಲು ರಜೆ ತಿಕ್ಕೊಂಡತ. ಸ್ಕೂಲುಗೆ ಮಿನಿ ರಜೆ ತಿಕ್ಕೊಂಡಂದು ಬಯ್ಯಾನ ಯಾನ್ ಬನ್ನದ ಆಲ ಪೂಜಿಗೆ ಒಂಜಿ ವಾರ ಪೋದ ಒಂಜೆ ದಿನಾಟ ಮುಗಿಯುಗೆ.
ಯಾನ್ ಓಲ್ ತಿನ್ಪಿ.
ಹ್ಮ್.
ಯಾನ್ ಓಲ್ ತಿನ್ಪೆ.
ಚಪ್ಪ.
ಬೊಕ?
ಆಯ್ ತಿನ್ಪುನ್ ಬೊಲ್ಲೆ. ಅಲ್ಲ, ಆಯ್ಗೊಂತುನ್ನದು ದಕ್ಕು.
ಆಯ್ ಬಾಡಿಯ.
ಆ ಎತ್ತೆ ಉಂಡಿನಿ ಕೊಜಪ್ಪುಡು ಆಯನ ಮೇಲೆ ತುಲ ಪೋದಾತು ನುಪ್ಪು ಚೂರು ಬುಡಿ ಅವೆ ನಾಮೇಕ್ ದಕ್ಕದು ಪೂರ ಆಂಡು. ಮಿಷಿನ್ ಸ್ವಿಚ್ ಬಾರ್ದು.
ಆವ ಪರ ಮರಿಯಲ್ಲ ಚಾಡ ತಿಂದ್ರೋದ್ರಿಂದ ಬರ್ಲೆ ಚಾವಲು.